ಈ ಆಶ್ರಮದ ಅಧ್ಯಕ್ಷರಾಗಿರುವ ಪರಮ ಪೂಜ್ಯ ಪ್ರಕಾಶಾನಂದಜಿ ಮಹಾರಾಜ್ ಅವರಿಗೆ ಹಾಗೂ ಇಲ್ಲಿ ಉಪಸ್ಥಿತರಿರುವ ಪರಮ ಪೂಜ್ಯ ಸ್ವಾಮಿ ಗುರುದೇವ ಚರಣಾನಂದಜಿ ಮಹಾರಾಜ್ ಅವರಿಗೆ ಹಾಗೂ ಆತ್ಮದೀಪಾನಂದಜಿ ಮಹಾರಾಜ್ ಅವರಿಗೆ ಮೊದಲಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಹಾಗೆ ಈ ಪವಿತ್ರ ಸಂದರ್ಭದಲ್ಲಿ ಉಪಸ್ಥಿತರಿರುವ ಎಲ್ಲ ಭಕ್ತ ಬಂಧು ಭಗಿನಿಯರಿಗೂ ಕೂಡ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಪೂಜ್ಯ ಸ್ವಾಮಿ ಪ್ರಕಾಶಾನಂದಜಿಯವರು ನನಗೆ ಮಾಹಿತಿಯನ್ನ ಕೊಟ್ಟಾಗ ನಾನು ಅರ್ಥ ಮಾಡ್ಕೊಂಡಿದ್ದು ಅರ್ಥ ಮಾಡ್ಕೊಂಡಿದ್ದಷ್ಟೇ ಅಲ್ಲ, ಅವ್ರು ಅರ್ಥಪಡಿಸಿದ್ದು ಅಂತಾನೂ ಹೇಳಬೇಕು. ಅವ್ರ ಮೇಲೆ ಜವಾಬ್ದಾರಿ ಹಾಕ್ತೀನಿ. ಏನದು ಅಂದ್ರೆ, ಬುದ್ಧ ಪೂರ್ಣಿಮೆಯ ಸಂದರ್ಭದಲ್ಲಿ ನಿಮಗೆ ಬಹಳ ಆಪ್ತರಾದ ಪ್ರೊಫೆಸರ್ ಜಿ ಎಸ್ ಜಯದೇವ್ ಅವರು ಬರ್ತಾ ಇದ್ದಾರೆ, ಅವರು ಉಪನ್ಯಾಸವನ್ನ ಮಾಡ್ತಾರೆ, ಆದ್ರಿಂದ ನೀವು ಬನ್ನಿ ಅಂತ. ಹಾಗಾಗಿ ನಾನು ತುಂಬಾ ನಿರಾಳವಾಗಿ, ಅದೇ ನನಗೆ ಸ್ಫೂರ್ತಿಯನ್ನು ಕೊಟ್ಟದ್ದು. ನಾನು ಈ ಕಡೆ ಬರೋದಕ್ಕೆ ಸ್ವಲ್ಪ ಹಿಂಜರಿತಾ ಇದ್ದೆ, ಏನೋ ಒಂಚೂರು ಅನಾರೋಗ್ಯದ ಕಾರಣದಿಂದಾಗಿ ನಿಶಕ್ತಿ ಇದ್ದಿದ್ರಿಂದ ಬರೋದು ಬೇಡವೋ, ಪ್ರಯಾಣ ಮಾಡೋದು ಬೇಡವೋ ಅನ್ನೋ ಥರದಲ್ಲಿ ಯೋಚನೆ ಮಾಡ್ತಾ ಇದ್ದೆ. ಆದ್ರೆ ಯಾವಾಗ ಜಯದೇವ್ ಇಲ್ಲಿ ಬಂದು ಉಪನ್ಯಾಸ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ತಕ್ಷಣ ನನಗೂ ಸ್ಫೂರ್ತಿ ಬಂತು, ಆಯ್ತು ನಾನು ಬರ್ತೀನಿ ಅಂತ. ಅದಾದ ಮೇಲೆ ವಾಟ್ಸಪ್ ಅಲ್ಲಿ ಆಹ್ವಾನ ಪತ್ರಿಕೆ, ಆಹ್ವಾನದ ಇದನ್ನ ಕಳಿಸಿದಾಗ ನೋಡ್ತೀನಿ, ನನ್ನ ಹೆಸರು ಸೇರ್ಕೊಂಡ್ಬಿಟ್ಟಿದೆ. ಎಲ್ಲ ಎಲ್ಲ ಇದೇನಿದು ಅಂತ ಕೇಳಿದಾಗ, ಇಲ್ಲ ಇಲ್ಲ ಇದು ಹಾಗೇನೆ ಕಾರ್ಯಕ್ರಮ ಆಯೋಜನೆ ಇದು. ಹಾಗಾಗಿ ಇರ್ಲಿ, ಅದು ಬೇರೆ ವಿಷಯ. ಇಲ್ಲಿಯವರೆಗೆ ಜಯದೇವ್ ಅವರು ತುಂಬಾ ಅಮೂಲ್ಯವಾದ ಮತ್ತೆ ಬುದ್ಧನ ಸಂದರ್ಭದಲ್ಲಿ ನಾವು ತಿಳ್ಕೊಳ್ಳಲೇಬೇಕಾದ, ಆಲೋಚಿಸಬೇಕಾದ ಕೆಲವು ಮುಖ್ಯ ಚಿಂತನೆಗಳನ್ನ ನಮ್ಮ ಮುಂದೆ ಇಟ್ಟಿದ್ದಾರೆ. ಈಗ ನಾನು ಬುದ್ಧ ಮತ್ತು ಬೆಳದಿಂಗಳ ಭೋಜನ ಇವೆರಡರ ಮಧ್ಯದಲ್ಲಿ ಒಂದು ನಿಂತಿದ್ದೀನಿ. ಹಾಗಾಗಿ ನನ್ನನ್ನು ಕೂಡ ಇಲ್ಲಿ ಆಹ್ವಾನಿಸಿರೋದ್ರಿಂದ ಕರ್ತವ್ಯ ದೃಷ್ಟಿಯಿಂದ ಕೆಲವು ಚಿಂತನೆಗಳನ್ನ ನಿಮ್ಮ ಮುಂದೆ ಮಂಡಿಸೋದಕ್ಕೆ ಇಷ್ಟಪಡ್ತೀನಿ. ಒಂದು, ನಾನಿಲ್ಲಿ ಬುದ್ಧನನ್ನ ಸ್ವಾಮಿ ವಿವೇಕಾನಂದರ ಹಿನ್ನೆಲೆಯಲ್ಲಿ ಪ್ರಸ್ತುತಪಡಿಸೋದಕ್ಕೆ, ನಿಮ್ಮ ಮುಂದೆ ಇಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಬುದ್ಧ ಬುದ್ಧ ಪೂರ್ಣಿಮೆ, ಬುದ್ಧ ಜನಿಸಿದ ಪೂರ್ಣಿಮೆ, ಬುದ್ಧನ ಹುಣ್ಣಿಮೆ ಒಂದಾದ್ರೆ, ಇನ್ನೊಂದು ನಮಗೆ ಮುಖ್ಯವಾಗಿ ಅರ್ಥ ಆಗಬೇಕಾದ್ದು ಬುದ್ಧನೇ ಒಂದು ಹುಣ್ಣಿಮೆ.
ಯಾಕೆ ಅಂತಂದ್ರೆ ಹುಣ್ಣಿಮೆಯಿಂದಾಗಿ ಬುದ್ಧನಾದದ್ದಲ್ಲ, ಬುದ್ಧನಿಂದಾಗಿ ಅದು ಹುಣ್ಣಿಮೆಯಾಯಿತು. ಹುಣ್ಣಿಮೆ ಪೂರ್ಣವಾದದ್ದು ಬುದ್ಧನಿಂದ. ಸ್ವಲ್ಪ ಯೋಚನೆ ಮಾಡೋಣ. ಈ ಜಗತ್ತಿನಲ್ಲಿ ಒಬ್ಬ ಬುದ್ಧ ಆಗಿ ಹೋಗಿರದಿದ್ದರೆ ಹೇಗಿರ್ತಾ ಇತ್ತು? ಕಲ್ಪಿಸ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಆ ಅಂಧಕಾರವನ್ನ ನಾವು ಊಹಿಸುವುದಕ್ಕೂ ಸಾಧ್ಯ ಇಲ್ಲ. ಆದ್ದರಿಂದ ನಮಗೆ ಮತ್ತೆ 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 ಅಗತ್ಯವಾಗಿರುವಂತಹದ್ದು ಬುದ್ಧನೆಂಬ ಹುಣ್ಣಿಮೆ. ವಿವೇಕಾನಂದರ ಪ್ರಕಾರ ಬುದ್ಧ, ಬುದ್ಧನ ಆಗಮನ, ಬುದ್ಧನ ಸಂದೇಶ, ಬುದ್ಧನ ಜೀವನ ಇದು ಯಾಕೆ ನಮಗೆ ಮುಖ್ಯ ಆಗತ್ತೆ ಅಂತಂದ್ರೆ, ವಿವೇಕಾನಂದರು ಬುದ್ಧತ್ವದ ಬಗೆಗೆ, ಬುದ್ಧ ತತ್ವ ಒಂದು, ಬುದ್ಧತ್ವ ಬುದ್ಧತ್ವ ಅನ್ನುವಂಥದ್ದು ನಮಗೆ ಯಾಕೆ ಅಗತ್ಯ ಇದೆ ಅಂತಂದ್ರೆ, ಬುದ್ಧತ್ವದ ಒಂದು ಮಾನದಂಡ ಇಲ್ಲದೆ ಹೋದರೆ, ಮಾಪುಗೋಲು ಇಲ್ಲದೆ ಹೋದರೆ, ಒಂದು ಸ್ಕೇಲ್ ಇಲ್ಲದೆ ಹೋದ್ರೆ ನಾವು ಮಾನವತೆಯನ್ನ ಅರ್ಥ ಮಾಡಿಕೊಳ್ಳೋದಿಕ್ಕೆ ಆಗೋದಿಲ್ಲ ಅಂತ. ಅಂದ್ರೆ ಮಾನವತೆಯನ್ನ ಅರ್ಥ ಮಾಡಿಕೊಳ್ಳಬೇಕಾದ್ರೆ, ಮನುಷ್ಯ ಯಾರು ಅನ್ನೋದನ್ನ ಅರ್ಥ ಮಾಡಿಕೊಳ್ಳಬೇಕಾದ್ರೆ ನಮಗೆ ಬೇಕಾಗಿರುವಂತ ಒಂದು ಮಾನ ಮಾನದಂಡ, ಮಾಪುಗೋಲು ಯಾವುದು, ಮೆಷರ್ಮೆಂಟ್ ಯಾವುದು ಅಂತಂದ್ರೆ ಅದು ಬುದ್ಧತ್ವ ಅಂತ ಅನ್ನೋದು. ಯಾಕೆ ಅಂತಂದ್ರೆ ಈ ಒಂದು ಮಾನದಂಡ ಅನ್ನುವಂಥದ್ದು ಇಲ್ಲದೆ ಹೋದ್ರೆ ನಮಗೆ ಆರೋಗ್ಯ ಯಾವುದು, ಅನಾರೋಗ್ಯ ಯಾವುದು ಗೊತ್ತಾಗೋದಿಲ್ಲ. ಉದಾಹರಣೆಗೆ ನಮ್ಮ ಡಾಕ್ಟರ್ ಇಲ್ಲಿದ್ದಾರೆ ನೋಡಿ, ಕಣ್ಣಿನ ಸರಿಯಾದ ದೃಷ್ಟಿ ಯಾವುದು, ಸರಿ ಎಲ್ಲದ ದೃಷ್ಟಿ ಯಾವುದು ಅಂತ ಗೊತ್ತಾಗಬೇಕಾದ್ರೆ ಅವ್ರಿಗೆ ವಿಷನ್ಗೆ ಒಂದು ಮಾನದಂಡ ಇದೆ. ಆ ಮಾನದಂಡಕ್ಕೆ ಫಿಕ್ಸ್ ಮಾಡಿ ನೋಡ್ತಾರೆ, ಹೋಲಿಕೆ ಮಾಡಿ ನೋಡ್ತಾರೆ, ಇಲ್ಲಪ್ಪ ನಿನ್ನ ಕಣ್ಣು ಸರಿಯಾಗಿಲ್ಲ. ಮಾನದಂಡವೇ ಇಲ್ಲದೆ ಇದ್ದಿದ್ರೆ ಎಲ್ಲರ ಕಣ್ಣುಗಳು ಸರಿಯಾಗಿದೆ ಅಂತ ತೀರ್ಮಾನಕ್ಕೆ ಬರಬೇಕಾಗಿತ್ತು. ಬಿ ಪಿ ಮೆಷಿನ್ ಇಲ್ಲ ಅಂತ ಆದ್ರೆ ಎಲ್ಲರೂ ಆರೋಗ್ಯವೇ. ಹಾಗೇನೆ ಶುಗರ್ ನಾರ್ಮಲ್ ಲೆವೆಲ್ ಅಂತೆಲ್ಲ ಇದೆಯಲ್ಲ, ಹಾಗಾಗಿ ಯಾವುದು ನಾರ್ಮಲ್ಲು ಯಾವುದು ನಾರ್ಮಲ್ ಅಲ್ಲ ಅಂತ ನಾವು ತೀರ್ಮಾನಿಸಬೇಕಾದ್ರೆ ಒಂದು ಮಾನದಂಡ ಬೇಕು. ಹಾಗೆ ಈ ಮಾನವತೆಯ ಆರೋಗ್ಯ ಅಂತ ಒಂದಿದೆಯಲ್ಲ, ನಮ್ಮ ಮಾನವ ಕುಲ ಮಾನವತೆ ಆರೋಗ್ಯವಾಗಿ ಇದೆಯೋ ಇಲ್ವೋ, ಸಹಜವಾಗಿ ಇದೆಯೋ ಇಲ್ವೋ, ಸರಿಯಾಗಿ ಇದೆಯೋ ಇಲ್ವೋ ಅಂತ ನಿರ್ಣಯವನ್ನ ಮಾಡಬೇಕಾದ್ರೆ ನಮಗೆ ಬೇಕಾದ ಒಂದು ಮಾನದಂಡ ಯಾವುದು ಅಂತಂದ್ರೆ ಅದು ಬುದ್ಧತ್ವ. ಇದು ವಿವೇಕಾನಂದರ ಅಭಿಪ್ರಾಯ.
ಇದನ್ನು ಅವರು ಹೇಗೆ ವಿವರಿಸ್ತಾರೆ ಅಂತಂದ್ರೆ, ವಿವೇಕಾನಂದರು ಹೇಳ್ತಾರೆ, ಮಾನವತೆ ಅಂತ ನಾವು ತಗೊಂಡಾಗ ನಾವು ಸಾಮಾನ್ಯವಾಗಿ ಮಾನವತೆಯ ಒಂದು ವಿಕಾಸದ ಬಗ್ಗೆ ಮಾತಾಡ್ತೀವಿ, ಹೌದಾ? ಎವಲ್ಯೂಷನ್ ಆಫ್ ಮ್ಯಾನ್, ಅದು ಭೌತಿಕವಾದ ವಿಕಾಸ ನಮಗೆಲ್ಲ ಗೊತ್ತಿದೆ. ಯಾವುದು ನಮ್ಮ ಆ ವಿಕಾಸವಾದವನ್ನ ಮಂಡನೆ ಮಾಡಿದನಲ್ಲ ಡಾರ್ವಿನನ ಥಿಯರಿ, ಮಂಗನಿಂದ ಮಾನವ ಇತ್ಯಾದಿ. ಅದರ ಎರಡನೇ ಭಾಗವೂ ಇದೆಯಂತೆ, ಮಂಗನಾದ ಮಾನವ ಅಂತ. ಆದ್ರೆ ಅದನ್ನು ಅವನು ಪಬ್ಲಿಷ್ ಮಾಡ್ಲಿಲ್ವಂತೆ, ಇನ್ನ ಯಾವಾಗ ಆಗುತ್ತೋ ಗೊತ್ತಿಲ್ಲ. ಆದ್ರೆ ಈಗ ಮಂಗನಿಂದ ಮಾನವ ಅನ್ನೋದಕ್ಕೆ ನಮ್ಮನ್ನ ಸೀಮಿತ ಮಾಡ್ಕೋಣ. ಇದು ಬರೀ ಮಂಗನಿಂದ ಮಾತ್ರ ಅಲ್ಲ, ಅದಕ್ಕೆ ಹಿಂದೆ ನೋಡಿದ್ರೆ ಭೌತಿಕ ವಿಕಾಸವಾದ ಏನ್ ಹೇಳುತ್ತೆ ಅಂತಂದ್ರೆ, ಒಂದು ಏಕಾಣುಜೀವಿಯಾದ ಅಮೀಬ ಇತ್ತಲ್ಲ, ಅದು ಹೇಗೆ ವಿಕಾಸವನ್ನ ಪಡೆದು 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 ಈ ಮನುಷ್ಯ ಕುಲದವರೆಗೆ ಬಂದು ನಿಂತಿದೆ ಅಂತ. ಹೀಗೆ ಒಂದು ಭೌತಿಕ ಸ್ತರದಲ್ಲಿನ ವಿಕಾಸವನ್ನ ವಿಜ್ಞಾನ ಗುರುತಿಸಿದೆ. ಇದನ್ನು ವಿವೇಕಾನಂದರು ಹೇಳ್ತಾ, ಆದ್ರೆ ಹೇಳ್ತಾರೆ, ಈ ಭೌತಿಕ ಸ್ತರದ ವಿಕಾಸ ಅನ್ನೋದಿದೆಯಲ್ಲ, ಇದು ಕೇವಲ ವಿಕಾಸದ ಒಂದು ಪಾರ್ಶ್ವ ಮಾತ್ರ, ಅದು ಅರ್ಧ ಮಾತ್ರ. ಈ ವಿಕಾಸ ಪೂರ್ಣ ಆಗೋದು ಯಾವಾಗ ಅಂತಂದ್ರೆ, ನಾವು ಮನುಷ್ಯನವರೆಗಿನ ಭೌತಿಕ ವಿಕಾಸವನ್ನ ಮಾತ್ರ ಅರ್ಥ ಮಾಡಿಕೊಂಡ್ರೆ ಸಾಲದು, ಮನುಷ್ಯನ ಒಳಗೆ ಒಂದು ಆಂತರಿಕವಾದ ವಿಕಾಸ ಇದೆ ಅಂತ. ಹಾಗಾಗಿ ಈ ಆಂತರಿಕ ವಿಕಾಸವನ್ನ ನಾವು ಅರ್ಥ ಮಾಡಿಕೊಂಡಾಗ, ಆ ಆಂತರಿಕ ವಿಕಾಸದ ಎಡೆಗೆ ನಾವು ಪ್ರಯತ್ನವನ್ನ ಪಟ್ಟಾಗ ಆಗ ಮಾತ್ರ ಅದು ಸಾರ್ಥಕ ಆಗತ್ತೆ. ಈ ಸಾರ್ಥಕತೆ ಬರಬೇಕಾದ್ರೆ ನಮಗೆ ಬುದ್ಧನ ಮಾನದಂಡ ಬೇಕು. ಏನದು ಅಂದ್ರೆ, ವಿವೇಕಾನಂದರು ಗುರುತಿಸುವಂತಹದ್ದು ಆಂತರಿಕ ವಿಕಾಸದಲ್ಲಿ, ಈಗ ನಾವೆಲ್ಲರೂ ಮನುಷ್ಯರೇ, ಹೌದಾ? ಆದ್ರೆ ವಿವೇಕಾನಂದರೇನೆ ಹೇಳ್ತಾರೆ, ಒಂದು ಸಣ್ಣ ಪ್ರಶ್ನೆಯನ್ನು ಕೇಳ್ಕೊಳ್ಳೋಣ. ಅವರು ಮನುಷ್ಯನನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಾಣಿಗಳ ನೆರವನ್ನ ಪಡ್ಕೊಳ್ತಾರೆ. ಪ್ರಾಣಿಗಳ ನೆರವನ್ನು ಪಡ್ಕೊಳ್ಳೋದು ಅಂತಂದ್ರೆ ಏನು ಅಂತಂದ್ರೆ ಇಷ್ಟೇನೆ, ಏನಿಲ್ಲ, ನಾವು ಪ್ರಾಣಿಗಳ ಬಗ್ಗೆ ಪ್ರಶ್ನೆ ಹಾಕೋಣ. ಎಲ್ಲಾ ಪ್ರಾಣಿಗಳ ವರ್ತನೆ ಹೇಗಿರುತ್ತೆ? How do animals behave? ಒಂದು ನಾಯಿ ಹೇಗೆ ವರ್ತನೆ ಮಾಡುತ್ತೆ? ಉತ್ತರ ಸುಲಭ ತಾನೆ, ನಾಯಿ ನಾಯಿ ಹಾಗೆ ವರ್ತನೆ ಮಾಡುತ್ತೆ, ಹಸು ಹಸುವಿನ ಹಾಗೆ, ಬೆಕ್ಕು ಬೆಕ್ಕಿನ ಹಾಗೆ, ಇಲಿ ಇಲಿಯ ಹಾಗೆ. ಏನಾದ್ರೂ ಬೇರೆ ಥರದಲ್ಲಾಗಿದ್ದು ಕೇಳಿದಿರ ನೀವು? ಇಲ್ಲ. ಆದ್ರಿಂದ ನಾವು ಎಲ್ಲ ಪ್ರಾಣಿಗಳು ಹೇಗೆ ವರ್ತನೆ ಮಾಡುತ್ತವೆ ಅಂತಂದ್ರೆ ಒಂದು ಸುಲಭವಾಗಿ ಒಂದು ನಿರ್ಣಯ, ರೆಸೊಲ್ಯೂಷನ್ ಠರಾವು ಪಾಸ್ ಮಾಡಿಬಿಡ್ಬೋದು. ಎಲ್ಲ ಪ್ರಾಣಿಗಳು ಪ್ರಾಣಿಗಳ ಹಾಗೆ ವರ್ತಿಸುತ್ತೆ, ಎಲ್ಲ ಪ್ರಾಣಿಗಳು ಆಯಾ ಪ್ರಾಣಿ ಹೇಗೆ ವರ್ತಿಸಬೇಕೋ ಹಾಗೆ ವರ್ತಿಸುತ್ತೆ, ಹೌದಾ? ಪ್ರಾಣಿಗಳು ಪ್ರಾಣಿಗಳಂತೆ ವರ್ತಿಸುತ್ತವೆ.
ಅಂತ ನಿರ್ಣಯ ಮಾಡಬಹುದಾ ಈ ಸಭೆಯಲ್ಲಿ? ಏನಾದರೂ ಡಿಸೆಂಟ್ ನೋಟ್ ಇದೆಯಾ? ಇಲ್ಲ ಸರ್, ನಾನ್ ನೋಡಿದೀನಿ ಕೆಲವು, ಹಂಗೇನಿಲ್ಲ ಅಲ್ವಾ? ಒಟ್ಟಾರೆಯಾಗಿ ಬರ್ಬೋದು. ಆದ್ರೆ ವಿವೇಕಾನಂದರು ಇದನ್ನು ಮುಂದುವರಿಸ್ತಾರೆ. ಇದೇ ಪ್ರಶ್ನೆಯನ್ನ ನಮ್ಮಂಥ ಮನುಷ್ಯರ ಬಗ್ಗೆ ಕೇಳ್ಕೊಳ್ಳೋಣ. ಪ್ರಶ್ನೆ ಇಷ್ಟೇ, ಮನುಷ್ಯರು ಹೇಗೆ ವರ್ತಿಸುತ್ತಾರೆ? ಬಹಳ ಸುಲಭ, ಮನುಷ್ಯರೆಲ್ಲ ಮನುಷ್ಯರಂತೆ ವರ್ತಿಸುತ್ತಾರೆ. ಹೌದಾ? ಹೇಳ್ಬೋದಾ? ಅಷ್ಟು ಸರಳವಾಗಿದ್ದಿದ್ರೆ ಇವತ್ತಿ ಆಶ್ರಮನೇ ಇರ್ತಾ ಇರಲಿಲ್ಲ ಅಲ್ವಾ? ಆಶ್ರಮ ಬೇಕಾಗಿರೋದೇ ಯಾಕೆ ಅಂತಂದ್ರೆ ಮನುಷ್ಯರು ಮನುಷ್ಯರ ಹಾಗೆ ವರ್ತಿಸದೇ ಇರೋದ್ರಿಂದಲೇನೆ. ಮನುಷ್ಯ ಹೇಗೆ ಹೇಗೆ ವರ್ತನೆ ಮಾಡ್ತಾನೆ ಅಂತಂದ್ರೆ, ಅವನಲ್ಲಿ ಆನೆ ಇದೆ, ನಾಯಿ ಇದೆ, ಕೋಳಿ ಇದೆ, ಕುರಿ ಇದೆ, ಗೂಬೆ ಇದೆ ಅಲ್ವಾ, ನರಿ ಇದೆ, ಸಿಂಹ, ಏನೇನೆಲ್ಲ ಇದೆ. ಇಲ್ಲದಿರೋದು ಯಾರಪ್ಪ ಅಂದ್ರೆ ಮನುಷ್ಯನೇ. ಅದಕ್ಕೆ ಒಬ್ಬ ಬುದ್ಧಿವಂತ ಝೂ ಅನ್ನೋದಕ್ಕೆ ಒಂದು ಡೆಫಿನೇಷನ್ ಕೊಟ್ಟಿದ್ದಾನೆ, ಮೃಗಾಲಯ. ನೀವು ಮೈಸೂರಲ್ಲಿ ನೋಡಿರಬಹುದು ಅಲ್ವಾ? ಆದ್ರೆ ಅವನು ಕೊಡೋ ಉದಾಹರಣೆ, ವ್ಯಾಖ್ಯೆ ಏನಂತಂದ್ರೆ, zoo is a place where animals observe human behaviour ಅಂತ. ಮುಂದಿನ ಸಲ ನೀವು ಮೈಸೂರಿನ ಝೂ ನೋಡಕ್ ಹೋದಾಗ ಪ್ರಾಣಿಗಳನ್ನ ನೋಡಬೇಡಿ, ಪ್ರಾಣಿಗಳನ್ನ ನೋಡಕ್ ಬಂದಿರೋ ಮನುಷ್ಯರ ವರ್ತನೆಯನ್ನು ನೋಡಿ. ಹಾಗಾಗಿ ಇದನ್ನ ಯಾಕೆ ಹೇಳ್ತಾರೆ ವಿವೇಕಾನಂದರು ಅಂದ್ರೆ, ಮನುಷ್ಯ ಅವನಲ್ಲೂ ಕೂಡ ಒಂದು ಆಂತರಿಕವಾದ ವಿಕಾಸ ಇದೆ. ಏನದು ಅಂತಂದ್ರೆ, ಅವನು ಮೊದಲಿಗೆ ಪ್ರಾಣಿ ಮಾನವ, ಅನಿಮಲ್ ಮ್ಯಾನ್ ಅಂತ, ಮ್ಯಾನ್ ಆಫ್ ಇನ್ಸ್ಟಿಂಕ್ಟ್ಸ್ ಅಂತ ಕರೀತಾರೆ. ಮೂಲ ಪ್ರವೃತ್ತಿಯ ಮೂಲ ಪ್ರವೃತ್ತಿಯೇ ಬಂಡವಾಳವಾಗಿರುವಂತಹ, ಆಧರಿಸಿಕೊಂಡಿರುವಂತಹ ಒಂದು ಮನುಷ್ಯನ ಸ್ಥಿತಿ ಇದೆ. ಅಲ್ಲಿ ಆ ಮನುಷ್ಯ ಪ್ರಾಣಿಗಿಂತ ಏನೂ ಹೆಚ್ಚು ಇರೋದಿಲ್ಲ. ಮ್ಯಾನ್ ಆಫ್ ಇನ್ಸ್ಟಿಂಕ್ಟ್ಸ್, ಪ್ರಾಣಿ ಮಾನವ. ಇದು ಒಂದು ಹಂತ ಇದೆ, ಅಥವಾ ಒಂದಷ್ಟು ಪರ್ಸೆಂಟೇಜು ಇರುತ್ತೆ. ಈ ಪ್ರಾಣಿ ಮಾನವ ವಿಕಾಸ ಆದಾಗ, ಅವನು ವಿಸ್ತಾರವಾದಾಗ ಏನಾಗ್ತಾನೆ ಅಂತಂದ್ರೆ ಬುದ್ಧಿಮಾನವ. ವಿವೇಕಾನಂದ ಹೇಳೋದು ರ್ಯಾಷನಲ್ ಮ್ಯಾನ್ ಅಂತ. ರ್ಯಾಷನಲ್ ಮ್ಯಾನ್ ಅಂತಂದ್ರೆ ಮ್ಯಾನ್ ಆಫ್ ರೀಸನ್, ವಿಚಾರವನ್ನ ಪ್ರಧಾನವಾಗಿ ಉಳ್ ವಿಚಾರ ಶಕ್ತಿಯನ್ನ ಪ್ರಧಾನವಾಗಿ ಉಳ್ಳವನು ಬುದ್ಧಿಮಾನವ. ಪ್ರಾಣಿ ಮಾನವ ವಿಕಾಸಗೊಂಡಾಗ ಮುಂದಿನ ಹಂತ ಬುದ್ಧಿಮಾನವ. ಬುದ್ಧಿಮಾನವ ಅಂತ ಅಂದ್ರೆ ಜಾಸ್ತಿ ಮಾರ್ಕ್ಸ್ ತಗೊಳ್ಳುವಂಥವನು, ತುಂಬಾ ತುಂಬಾ ಪದವಿಗಳನ್ನ ಪಡೆಯೋನು ಅನ್ನೋ ಅರ್ಥದಲ್ಲಿ ಹೇಳ್ತಾ ಇಲ್ಲ. ಮ್ಯಾನ್ ಆಫ್ ರೀಸನ್, ವಿಚಾರದ ಮನುಷ್ಯ ಅಂತಂದ್ರೆ ವಿವೇಕಾನಂದರ ಪ್ರಕಾರ ರೀಸನಿಂಗ್ ಅಂತಂದ್ರೆ ಗೋಯಿಂಗ್ ಇನ್ ಟು ಯೂನಿವರ್ಸಲೈಸೇಷನ್, ಸಾಮಾನ್ಯೀಕರಣದ ಕಡೆಗೆ ಹೋಗುವಂತಹ ಪ್ರವೃತ್ತಿ. ಅದು ಮುಖ್ಯವಾಗಿ ವಿಚಾರದ ಪ್ರಧಾನವಾದ ಲಕ್ಷಣ. ಅಂದ್ರೆ ನಾನು ನನ್ನ ಬಗ್ಗೆ ಮಾತ್ರ ಯೋಚನೆ ಮಾಡೋದಿಲ್ಲ, ಎಲ್ಲದರ ಬಗ್ಗೆ ಯೋಚನೆ ಮಾಡ್ತೀನಿ. ಮನುಷ್ಯನ ಆಲೋಚನೆ ಏನಂತಂದ್ರೆ ಅವನು ಕೇವಲ ಮರಗಳನ್ನ ಮಾತ್ರ ನೋಡೋದಿಲ್ಲ, ಕಾಡನ್ನೂ ನೋಡ್ತಾನೆ.
ಬರೀ ಹುಲಿ ಸಿಂಹ ಇನ್ನೊಂದು ಮತ್ತೊಂದು ನೋಡೋದಿಲ್ಲ, ಅದನ್ನೆಲ್ಲ ಒಂದು ಪ್ರಾಣಿ ವರ್ಗ ಕ್ಲಾಸಿಫಿಕೇಶನ್ ಇದೆಯಲ್ಲ, ಅದನ್ನ ಒಂದು ವರ್ಗೀಕರಣ ಮಾಡುವಂಥದ್ದಿದೆ. ಸೊ ಹಾಗಾಗಿ ಯೂನಿವರ್ಸಲೈಸೇಷನ್ ಅಥವಾ ಸಾಮಾನ್ಯೀಕರಣದ ಕಡೆಗೆ ಹೋದಾಗ ಏನಾಗತ್ತೆ, ಅವಾಗ ಅಬ್ಸ್ಟ್ರಾಕ್ಟ್ಗಳನ್ನ, ಅಮೂರ್ತವಾದ ಆಲೋಚನೆಯನ್ನ, ಕೇವಲ ಮನುಷ್ಯನಿಗೆ ಮಾತ್ರ A plus B whole square ಫಾರ್ಮುಲಾನ ಅವನ ಡಿರೈವ್ ಮಾಡೋದು ಗೊತ್ತು. ಆದ್ದರಿಂದ ಇದು ವಿಚಾರ ಶಕ್ತಿ ಅಂತ ಬಂದಾಗ ಏನಾಗುತ್ತೆ, ಮನುಷ್ಯನ ಅಸ್ತಿತ್ವ ಅನ್ನೋದು ಇನ್ನಷ್ಟು ಇನ್ನಷ್ಟು ಸೂಕ್ಷ್ಮತರವಾಗ್ತಾ ಹೋಗುತ್ತೆ ಅನ್ನೋದು. ಹಾಗಾಗಿ ಪ್ರಾಣಿ ಮಾನವ ವಿಕಾಸವಾಗೋದು ಮುಂದಿಂದು ರ್ಯಾಷನಲ್ ಮ್ಯಾನ್ ಅಥವಾ ವಿಚಾರದ ಮಾನವ, ಬುದ್ಧಿಮಾನವ. ಈ ಬುದ್ಧಿಮಾನವದಲ್ಲೂ ಕೂಡ ಒಂದು ರೀತಿಯ ಸಂಕುಚಿತತೆ ಇರುತ್ತೆ. ಅದರಿಂದ ಅವನು ಬಿಡುಗಡೆ ಪಡೆದುಕೊಂಡಾಗ ಮುಂದಿನ ಸ್ಥಿತಿ ಯಾವುದು ಅಂದ್ರೆ ಬುದ್ಧ ಮಾನವ. ಬುದ್ಧ ಮಾನವ ಅಂತ ಅಂದ್ರೆ ಅಲ್ಲಿ ಇನ್ನಷ್ಟು ವಿಕಾಸ ಆಗತ್ತೆ ಅಂತಂದ್ರೆ, ಮೊದಲನೇದು ಮ್ಯಾನ್ ಆಫ್ ಇನ್ಸ್ಟಿಂಕ್ಟ್, ಮೂಲ ಪ್ರವೃತ್ತಿಯ ಮನುಷ್ಯ. ಎರಡನೇದು ವಿಚಾರ ಪ್ರಧಾನವಾದ ಮನುಷ್ಯ, ಸಾರ್ವ ಸಾಮಾನ್ಯೀಕರಣದ ಕಡೆಗೆ ಹೋಗುವ ಮನುಷ್ಯ. ಮೂರದು ಮ್ಯಾನ್ ಆಫ್ ಇನ್ಸ್ಪಿರೇಷನ್, ಅಂತಃಸ್ಫೂರ್ತಿಯ ಮನುಷ್ಯ. ಈ ಅಂತಃಸ್ಫೂರ್ತಿಯ ಮನುಷ್ಯ ಅವನು ವಿಕಾಸವಾದಾಗ ಅವನು ಏನಾಗ್ತಾನೆ ಅಂತಂದ್ರೆ, ಸಕಲ ಜೀವಿಗಳ ಜೊತೆಯಲ್ಲಿ, ಇಡೀ ಅಸ್ತಿತ್ವದ ಜೊತೆಯಲ್ಲಿ ತನ್ನನ್ನು ತಾನು ತಾದಾತ್ಮ್ಯಗೊಳಿಸಿಕೊಂಡು ಬಿಡ್ತಾನೆ. ಆಗಲೇ ಜಯದೇವ್ ಅವರು ಬಹಳ ಒಂದು ತುಂಬಾ ಸುಂದರವಾದ ಮಾತನ್ನು ಹೇಳಿದ್ರು. ಬುದ್ಧನಿಗೆ ಜ್ಞಾನೋದಯ ಆದಾಗ ಅವನು ಕಂಡ ಲೋಕ ಹೇಗಿತ್ತು ಅಂದ್ರೆ, ಅವನಿಗೆ ಜಗತ್ತಿನಲ್ಲಿ ಬುದ್ಧರಲ್ಲದೆ ಇನ್ಯಾರೂ ಕಾಣೋದಕ್ಕೆ ಸಾಧ್ಯ ಇರಲಿಲ್ಲ. ಆದ್ದರಿಂದ ಎಲ್ಲ ಕಡೆಯೂ ತನ್ನನ್ನೇ ನೋಡುವಂತಹದ್ದು, ಎಲ್ಲರಲ್ಲೂ ತನ್ನನ್ನು ನೋಡೋದು, ತನ್ನನ್ನು ಎಲ್ಲರಲ್ಲೂ ನೋಡೋದು. ಗೀತೆಯಲ್ಲಿ ಬರುವಂತಹ ಮಾತಿದೆಯಲ್ಲ, ಸರ್ವಭೂತಗಳನ್ನು ತನ್ನ ಆತ್ಮದಲ್ಲಿಯೂ ತನ್ನ ಆತ್ಮವನ್ನು ಸರ್ವಭೂತಗಳಲ್ಲಿಯೂ ಯಾರು ನೋಡ್ತಾನೋ ಅವನೇ ಸರಿಯಾಗಿ ನೋಡುವವನು ಅಂತ. ಹೀಗಾಗಿ ಅಲ್ಲಿ ಆಗುವಂಥದ್ದೇನಪ್ಪ ಅಂತಂದ್ರೆ, absolute non existence of so called self. ಯಾವುದನ್ನ ನಾನು ನಾನು ನನ್ನ ಅಸ್ತಿತ್ವ ಅಂತ ಇದೆಯೋ ಅದೆಲ್ಲ ಹೋಗ್ಬಿಟ್ಟು ಇಡೀ ಸಮಗ್ರ ಅಸ್ತಿತ್ವದಲ್ಲಿ ತಾನು ಒಂದಾಗುವಂಥದ್ದು. ನಾನು ಅನ್ನೋದು ಬಹಳ ಕಂಡೆನ್ಸ್ ಆಗಿರೋದು, ಗಟ್ಟಿಯಾಗಿರೋದು ಯಾವುದರಲ್ಲಿ? ಪ್ರಾಣಿ ಅಸ್ತಿತ್ವದಲ್ಲಿ. ಆದ್ರಿಂದ ಪ್ರಾಣಿ ಮಾನವ. ಸಡಿಲವಾಗ್ತಾ ಸಡಿಲವಾಗ್ತಾ ಬರೋದು ಬುದ್ಧಿಮಾನವನಲ್ಲಿ. ಇನ್ನೂ ಸಡಿಲವಾಗಿ ನಾನು ಅನ್ನೋದು ಸಂಪೂರ್ಣವಾಗಿ ನಿರಸನಗೊಂಡು ನಾನು ಇಲ್ಲವೇ ಇಲ್ಲ, ಇಡೀ ಅಸ್ತಿತ್ವವೇ ಇಲ್ಲ ಅಂತ ಆಗೋದು ಬುದ್ಧ ಮಾನವನಲ್ಲಿ. ವಿವೇಕಾನಂದ್ರೆ ಒಂದು ಉದಾಹರಣೆಯನ್ನು ಕೊಡ್ತಾರೆ. ಇದು ಹೇಗೆ ಅಂತಂದ್ರೆ, ಪ್ರಾಣಿ ಮಾನವ ಹೇಗೆ ಅಂತಂದ್ರೆ ಮಂಜುಗಡ್ಡೆ ಇದ್ದಾಗಂತೆ. ಮಂಜುಗಡ್ಡೆ ನೋಡಿ ಹೆಂಗೆ ಕಂಡೆನ್ಸ್ ಆಗಿರುತ್ತೆ ಅಲ್ವಾ, ಎಲ್ಲ ಕಣಗಳು ಕೂಡ ಬಿಗಿಯಾಗಿ ಒಂದೊಂದೊಂದು ಹಿಡ್ಕೊಂಡಿರತ್ತೆ. ಆದ್ರೆ ಇದೇ ಮಂಜುಗಡ್ಡೆ ಸ್ವಲ್ಪ ಶಾಖ ತಗಲ್ದಾಗ ಏನಾಗುತ್ತೆ, ನೀರಾಗಿ ಹರಿಯತ್ತೆ. ಹರಿಯೋದು ಅಂದ್ರೆ ಒಂದು ಚಲನೆ, ಒಂದು ವಿಕಾಸ ಅಲ್ವಾ? ಒಂದು ಕಡೆ ಇಲ್ಲ, ಹರಿದುಕೊಂಡು ಹೋಗುತ್ತೆ. ಇನ್ನೂ ಹೆಚ್ಚು ಅದಕ್ಕೆ ಶಾಖವನ್ನು ಕೊಟ್ಟಾಗ, ಉಷ್ಣ ಇನ್ನೂ ಜಾಸ್ತಿ ಆದಾಗ ಆವಿಯಾಗತ್ತೆ. ಆವಿಯಾಗೋದು ಅಂದ್ರೇನು? ಮೇಲಕ್ಕೆ ಹೋಗೋದು, ವಿರಳವಾಗೋದು, ಎಲ್ಲ ಕಡೆಯೂ ಕೂಡ ಹರಡಿಕೊಳ್ಳೋದು. ವಸ್ತು ಬೇರೆ ಬೇರೆ ಅಲ್ಲ, ವಸ್ತು ಒಂದೇ, ಆದರೆ ವಸ್ತುವಿನ ಸ್ಥಿತಿಗಳು ಮಾತ್ರ ಬೇರೆ ಬೇರೆ. ಯಾಕೆ ಅಂತಂದ್ರೆ ವಿಜ್ಞಾನದಲ್ಲಿ ಹೇಳುವಾಗ ಯಾವುದೇ ವಸ್ತುವನ್ನು ಬಗ್ಗೆ ವಿವರಣೆಯನ್ನು ಕೊಡುವಾಗ under certain conditions of temperature and pressure ಅಂತ ಹೇಳ್ತೀವಲ್ಲ, ಹಾಗೆಯೇ ಎಲ್ಲರಲ್ಲಿಯೂ ಇರುವುದು ಈ ಬುದ್ಧತ್ವವೇ. ಸಿದ್ಧಾರ್ಥನೆಂಬ ಬುದ್ಧನ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ ಈಗ. ಆದ್ರೆ ಬುದ್ಧ ಹೇಳುವುದು ಬುದ್ಧ the Buddha ಅಂತ ಹೇಳ್ತೀವಿ ನೋಡಿ. ಅಂದ್ರೆ ಯಾರು ಎಚ್ಚೆತ್ತವನೋ, the awakened one. ಅದು ವಿವೇಕಾನಂದರ ಮಾತನ್ನೇ ನಾನಿಲ್ಲಿ ಹೇಳೋದಾದ್ರೆ, ಅದರಿಂದ ಬುದ್ಧನಿಗೆ ವಿವೇಕಾನಂದರು ಕೊಟ್ಟ ಟ್ರಿಬ್ಯೂಟ್ ಅದು ಎಂಥದ್ದು ಅಂತಂದ್ರೆ ಅವ್ರು ಹೇಳ್ತಾರೆ ನೋಡಿ, surely he was the greatest man who ever lived. Buddha ಅವನು ಮಾನವನಾಗಿ ಹುಟ್ಟಿದಾಗ ಅಥವಾ ಒಬ್ಬ ಮಾನವತೆಯ ಸದಸ್ಯನಾಗಿ ಅವನು ಈ ಭೂಮಿಗೆ ಬಂದಾಗ ಅವನು ಸಾಬೀತು ಮಾಡಿದ್ದು ಏನನ್ನಂದ್ರೆ, ಮಾನವ ಅಸ್ತಿತ್ವದ ಒಂದು ಉತ್ಕೃಷ್ಟತೆ ಅನ್ನೋದು ಹೇಗೆ ಪ್ರಕಟವಾಗುವುದಕ್ಕೆ ಸಾಧ್ಯ ಅನ್ನೋದನ್ನ ತನ್ನ ಬದುಕಿನ ನಿದರ್ಶನದಿಂದಲೇ ತೋರಿಸಿದ ಅವನು ಅಂತ. ಯಾಕೆ ಅಂತಂದ್ರೆ, he never drew a breath for himself. ಇದನ್ನ ನೋಡಿ, ಈಗ ನಮ್ಮ ಈ ಶರೀರ ನಿಂತಿರೋದು, ನಾನ್ ನಿಂತಿರೋದು ಯಾವುದ್ರ ಮೇಲೆ? ಉಸಿರಾಟದ ಮೇಲೆ. ನಾನು ಯಾರಿಗೋಸ್ಕರ ಉಸಿರಾಡ್ತೀನಿ? ಓ ಬಂಧುಗಳೇ, ಮಿತ್ರರೇ, ನಾನು ನಿಮಗೆಲ್ಲರಿಗೋಸ್ಕರ ಉಸಿರಾಡ್ತಾ ಇದ್ದೀನಿ ಅಂದ್ರೆ ಹೋಗ ಸುಳ್ಳು ಹೇಳ್ತಾ ಇದ್ದೇನೆ ನೀವು ಅಲ್ವಾ? ಆದ್ರೆ ಬುದ್ಧನ ಬಗ್ಗೆ ವಿವೇಕಾನಂದ್ರ ಇದು ಒಂದು ರೂಪಕ ಕೂಡ ಹೌದು. ಅವನು ತನಗೋಸ್ಕರ ಉಸಿರೇ ಆಡಲಿಲ್ಲ, ಇಡೀ ಅಸ್ತಿತ್ವಕ್ಕಾಗಿ, ಇಡೀ ಜಗತ್ತಿಗಾಗಿ ಅವನು ಒಂದು ಕುರಿಮರಿಗಾಗಿ ತನ್ನ ಪ್ರಾಣವನ್ನ ಕೊಡೋದಕ್ಕೆ ಸಿದ್ಧವಾಗಿದ್ದ ಅಂತ ಅಂದ್ರೆ, ಆ ಕುರಿಮರಿ ಮತ್ತೆ ತಾನು ಬೇರೆ ಬೇರೆ ಅಲ್ಲವೇ ಅಲ್ಲ, ಅದೂ ತಾನೇ ಅಂತ. ಹೀಗೆ ಸಕಲ ಅಸ್ತಿತ್ವದಲ್ಲಿ ತನ್ನತನದ ತಾದಾತ್ಮ್ಯವನ್ನು ಅನುಭವಿಸುವಂಥದ್ದಿದೆಯಲ್ಲ, ಆದ್ರಿಂದಲೇ ವಿವೇಕಾನಂದರು ಹೇಳೋದು, he never drew a breath for himself. Above all he never claimed worship. ವಿವೇಕಾನಂದರ ಮಾತು. ಇಷ್ಟರ ಮೇಲೆ ಏನಪ್ಪಾ ಅಂದ್ರೆ, ನಾನು ನಿಮ್ಮ ಹಾಗೆ ಅಂತ ಹೇಳದನೇ ಹೊರತು ಅವನು ಯಾವತ್ತೂ ಕೂಡ ನಾನೊಂದು ಪೀಠದ ಮೇಲೆ ಕೂತ್ಕೊಳ್ತೀನಿ, ನೀವೆಲ್ಲ ಬಂದು ಅಡ್ಬೀಳಿ, ಯಾವತ್ತೂ ಅದನ್ನ ಅವನು ಆಸೆ ಪಡಲಿಲ್ಲ.
He said, ವಿವೇಕಾನಂದರು ಬುದ್ಧನ ಮಾತನ್ನ ಕೋಟ್ ಮಾಡ್ತಾ ಇದ್ದಾರೆ, Buddha is not a man but a state. Buddha ಅನ್ನೋದು ಒಬ್ಬ ವ್ಯಕ್ತಿ ಅಲ್ಲ, ಒಂದು ಸ್ಥಿತಿ ಅದು. ಅವನೇನ್ ಹೇಳದ ಅಂದ್ರೆ, I have found the door, ನಾನು ಬಾಗಿಲನ್ನ ಕಂಡುಕೊಂಡಿದ್ದೀನಿ, ಆ ಬಾಗಿಲನ್ನ ತೆರೀತಾ ಇದ್ದೀನಿ. Enter all of you, ನೀವೆಲ್ಲರೂ ಕೂಡ ಅಲ್ಲಿ ಬಂದು ಪ್ರವೇಶ ಮಾಡಬಹುದು ಅನ್ನುವಂಥದ್ದು. ಆದ್ದರಿಂದಲೇನೆ ಬುದ್ಧನ ಚಾರಿತ್ರಿಕವಾದ ಮಹತ್ವವನ್ನ ಜಯದೇವ್ ಅವರು ಆಗ್ಲೇನೆ ಹೇಳಿದ್ದಾರೆ. ಅದನ್ನ ಇಲ್ಲಿ ಗಮನಿಸಬೇಕಾದ ಏನಪ್ಪಾ ಅಂತಂದ್ರೆ, ಎಷ್ಟೋ ಮಾತುಗಳು ಬುದ್ಧನಿಗೆ ಹೇಗೆ ಅನ್ವಯ ಆಗತ್ತೋ ಸ್ವಾಮಿ ವಿವೇಕಾನಂದರಿಗೂ ಹಾಗೆ ಅನ್ವಯ ಆಗುತ್ತೆ. ಯಾಕೆ ಅಂತಂದ್ರೆ, ಒಂದ್ಸಲ ಬುದ್ಧ ಎಷ್ಟೋ ಮಾತುಗಳನ್ನೆಲ್ಲ ಹೇಳಿ ಉಪದೇಶಗಳನ್ನೆಲ್ಲ ಮಾಡಿದಾಗ ಯಾರೋ ಶಿಷ್ಯರು ಅವನನ್ನ ಕೇಳಿದ್ರಂತೆ, ಭಗವಾನ್ ನೀನು ಈ ಮಾತುಗಳನ್ನೆಲ್ಲ ಹೇಳಿದೀಯ ಸರಿ, ಆದ್ರೆ ನೀನು ಹೇಳಿರುವ ಎಷ್ಟೋ ಮಾತುಗಳು ವೇದಗಳಲ್ಲಿ ಇರುವ ಮಾತುಗಳಿಗೆ ವಿರುದ್ಧವಾಗಿದೆಯಲ್ಲ, ಯಾಕೆ ಅಂತ. ವಿರುದ್ಧವಾಗಿದೆಯಲ್ಲ, ಏನ್ ಮಾಡಬೇಕು ಅಂತ. ಅದಕ್ಕೆ ಬುದ್ಧ ಹೇಳದನಂತೆ, ವೇದದ ಆ ಮಾತುಗಳನ್ನ ತಿದ್ದು. ಇದು ಗಮನಿಸಬೇಕಾದ್ದು. ಆತ್ಮದೀಪವಾಗುವುದು ಅಂದ್ರೆ ಇದು. ಈ ಮಾತನ್ನ ಬುದ್ಧ ಮಾತ್ರ ಹೇಳಬಲ್ಲ, ಆ ಮಾತುಗಳನ್ನ ತಿದ್ದು ಅಂತ ಹೇಳದಂತೆ. ಆಮೇಲೆ ಮತ್ತೆ ಇನ್ನೊಬ್ಬ ಹೇಳದಂತೆ, ಸ್ವಾಮಿ ನೀವು ಹೇಳುವ ಎಷ್ಟೋ ಮಾತುಗಳು ವೇದಗಳಲ್ಲಿ ಇಲ್ಲವಲ್ಲ ಅಂತ. ಆಗ ಬುದ್ಧ ಹೇಳದಂತೆ, ಹಾಗಾದರೆ ಇವುಗಳನ್ನ ವೇದದಲ್ಲಿ ಸೇರಿಸು ಅನ್ನಂತೆ. ವಿವೇಕಾನಂದರು ಕೂಡ ಅಷ್ಟೇನೆ, ಅವರು ವೇದಗಳನ್ನ by Vedas no book is meant. Veda ಅಂತಂದ್ರೆ ಅದು ಒಂದು ರಟ್ಟು ಕಟ್ಟಿದ ಗ್ರಂಥದ ಸ್ವರೂಪದ್ದು ಅಲ್ಲ, ಎಲ್ಲ ಕಾಲಗಳ, ಎಲ್ಲ ದೇಶಗಳ, ಎಲ್ಲ ದಾರ್ಶನಿಕರ ವಾಣಿಗಳು ಕೂಡ ವೇದವಾಗ್ತಾ ಹೋಗುತ್ತೆ. ಆದ್ದರಿಂದಲೇ ಶ್ರೀ ರಾಮಕೃಷ್ಣರ ನುಡಿಯು ಕೂಡ ಇವತ್ತಿನ ವಚನ ವೇದ. ಕುವೆಂಪು ಅವರು ಕೂಡ ಅದರ ಮುನ್ನುಡಿಯಲ್ಲಿ ಈ ಮಾತನ್ನ ಹೇಳಿದ್ದಾರೆ. ಸೊ ಹಾಗಾಗಿ ಹೀಗೆ ಭಗವದ್ ವಿಭೂತಿ ಅನ್ನುವುದು ಅನಂತ ರೂಪಗಳಿಂದ ಹೇಗೆ ಪ್ರಕಟವಾಯಿತು ಅನ್ನೋದನ್ನು ನೋಡಿದಾಗ, ಬುದ್ಧ ಆ ಕಾಲಕ್ಕೆ ನುಡಿದ ಎಷ್ಟೋ ಆ ಸತ್ಯಗಳು, ಆರ್ಯ ಸತ್ಯ ಅಂತ ಕೇಳದ ಶಾಶ್ವತವಾದ ಸತ್ಯಗಳು ಇವತ್ತಿಗೂ ಕೂಡ ನಮಗೆ ಅರ್ಥ ಆಗಬೇಕಾದ್ರೆ ಮುಖ್ಯವಾಗಿ ಆದ್ರಿಂದಲೇನೆ ಒಬ್ಬ ಬುದ್ಧ ಅಂತನೋನು ಒಂದು ಮಾನದಂಡವನ್ನು ನಿರ್ಮಾಣ ಮಾಡದ ಅಂತ ಹೇಳಿ ಸ್ವಾಮಿ ವಿವೇಕಾನಂದರ ಅಭಿಪ್ರಾಯ ಪಡ್ತಾ, ಬುದ್ಧ ಮಾನದಂಡದಿಂದ ನಮಗೇನ್ ಗೊತ್ತಾಗತ್ತೆ ಅಂದ್ರೆ, ನಾವು ಬುದ್ಧ ಅಂತಂದ್ರೆ ಸಹಜ ಮಾನವ, ಆರೋಗ್ಯಕರ ಮಾನವ. ಆ ಆರೋಗ್ಯವಂತ ಮಾನವನನ್ನ ನಾವು ಮಾನದಂಡವಾಗಿ ಇಟ್ಟುಕೊಂಡು ನಮಗ್ ಕಾಯಿಲೆ ಇದೆಯೋ ಇಲ್ವೋ ಅಂತ ಅನ್ನೋದನ್ನ ನೋಡ್ಕೊಳ್ಬೇಕು. ನಮ್ಗೆ ಏನಾಗಿದೆ ಅಂದ್ರೆ, ಇವತ್ತು ವೈರವನ್ನ ನಾವು ವಿಜೃಂಭೀಕರಿಸುವುದರ ಮೂಲಕ ವೈರವೇ ಮನುಷ್ಯನ ಯಾಕೆಂತಂದ್ರೆ ಈಗ ಕಾಯಿಲೆ ಬಂದದನ್ನ ಅಯ್ಯೋ ಕಾಯಿಲೆಯೇ ಸಹಜವಾದದ್ದು ಅಂತ ಹೇಳಿ ನಾವು ಆರೋಗ್ಯವನ್ನೇ ಮರೆತು ಬಿಟ್ರೆ, ನಾವು ಮನುಷ್ಯನ ಒಂದು ಆಧ್ಯಾತ್ಮಿಕ ವಿಕಾಸ ಅನ್ನುವುದು ಅದು ಹೀಗೇ ಇರುತ್ತೆ, ಅದು ಹೀಗೇ ಪರಿಶುದ್ಧವಾಗಿರುತ್ತೆ, ಅದರಲ್ಲಿ ಯಾವುದೇ ಅಂಜನ ಕೊಳೆ ಇರುವುದಿಲ್ಲ ಅಂತನ್ನೋದನ್ನ ನಿಶ್ ಅದನ್ನ ನಿರ್ದಾಕ್ಷಿಣ್ಯವಾಗಿ ನಾವು ಪ್ರತಿಪಾದನೆ ಮಾಡಿದಾಗ, ಶುದ್ಧ ಅಧ್ಯಾತ್ಮವನ್ನ ಒಪ್ಪಿಕೊಂಡಾಗ, ಆಗ ಇವೆಲ್ಲವೂ ಕೂಡ ನಾವು ಯಾವುದನ್ನ ಯಾವುದೇ ಸಂದರ್ಭದಲ್ಲಿ ವೈಭವೀಕರಿಸಲಿ ಅಥವಾ ವ್ಯಾವಹಾರಿಕವಾಗಿ ಅಗತ್ಯವೂ ಆಗಿರಲಿ, ಅದು ಬೇರೆ ವಿಚಾರ. ಆದರೆ ಅದರಲ್ಲಿ ನಾವು ರಾಜಿ ಮಾಡಿಕೊಳ್ಬಾರದು. ಹಾಗೆ ರಾಜಿ ಮಾಡಿಕೊಳ್ಳದೆ ಸತ್ಯವನ್ನ ಸತ್ಯ ಅಂತ ಕಾಣಬೇಕಾದ್ರೆ ಜಗತ್ತಿಗೆ ಬುದ್ಧನ ಅಗತ್ಯ ಇದೆ. ಇದು ಕೇವಲ ನನ್ನ ಮಾತು ಮಾತ್ರ ಅಲ್ಲ, ಸ್ವಾಮಿ ವಿವೇಕಾನಂದರ ಮಾತು. ಹಾಗಾಗಿ ವಿವೇಕಾನಂದರು ಒಂದು ಕವಿತೆಯನ್ನ ಬರೆದಿದ್ದಾರೆ. ಆ ಕವಿತೆ ಆ ಅದರ ಹೆಸರು ಯಾರ ದೂರಲಿ ನಾನು, ಅಂದ್ರೆ ಮನುಷ್ಯ ತನ್ನನ್ನು ತಾನು ಅಂತರಂಗವನ್ನ ನೋಡ್ಕೊಳ್ಳುವಂತ ಒಂದು ಕವಿತೆ ಇದೆ. ಅದು ಪೂರ್ತಿ ಅಲ್ಲ. ಅದರ ಕೊನೆಯಲ್ಲಿ ಬುದ್ಧನ ಬಗ್ಗೆ ಹೇಳಿರುವಂತಹ ನಾಲ್ಕು ಮಾತುಗಳು, ಅದನ್ನು ಹೇಳಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಬುದ್ಧನ ಬಗ್ಗೆ ವಿವೇಕಾನಂದರ ಮಾತು ಹೀಗಿದೆ, ಅದರ ಅನುವಾದ ಇಂಗ್ಲಿಷ್ನಲ್ಲಿ ಇದೆ ಅದು. ಈತ ಹೇಗೆ ಅಂತಂದ್ರೆ, ಅಂಧಕಾರದ ಅಡ್ಡದಾರಿಗಳ ಕಿತ್ತೊಗೆದ. ನಮಗೆ ಇವತ್ತು ಅಂಧಕಾರದ ಅಡ್ಡದಾರಿಗಳೇ ಬಹಳ ಪ್ರಿಯವಾಗಿವೆ ಎಷ್ಟೋ ಸಲ. ಆದ್ರೆ ಬುದ್ಧನ ಸಾಧನೆ ಏನಪ್ಪಾ ಅಂದ್ರೆ ಅಂಧಕಾರದ ಅಡ್ಡದಾರಿಗಳ ಕಿತ್ತೊಗೆದ. ಒಬ್ಬ ಮಾನವ ಒಬ್ಬ ದೈವನವ ಎಂದೆಂದು ಒಬ್ಬನೇ ಪರಿಪೂರ್ಣನಾದ ಆತನು, ಆ ಒಬ್ಬನೇ ಧೀರ ಚಿಂತಕನು. ವಿವೇಕಾನಂದರು ಕೊಡುವಂಥ ಆ ಒಂದು ಟ್ರಿಬ್ಯೂಟ್ ಎಂಥದ್ದು ನೋಡಿ. ಆ ಒಬ್ಬನೇ ಧೀರ ಚಿಂತಕನು, ಧೀರತನದಲ್ಲಿ ತೋರ್ದ ದಾರಿ ಇದುವೇ. ಅವನು ಧೀರತನದಲ್ಲಿ ತೋರಿಸಿದ ದಾರಿ, ಅದನ್ನು ಒಪ್ಕೊಳ್ಳೋದಕ್ಕೆ ಧೈರ್ಯ ಬೇಕು ಅಂತ ಇದ್ದಾರೆ. ಆ ಧೀರತನದಲ್ಲಿ ಅವನು ತೋರಿಸಿದ ದಾರಿ ಯಾವುದು ಅಂದ್ರೆ ಮೃತ್ಯುವೆಂಬುದು ಶಾಪ. ಹೌದಾ? ಮೃತ್ಯುವೆಂಬುದು ಶಾಪ, ಇದು ನಮ್ಗೆ ಅರ್ಥ ಆಗತ್ತೆ. ಆದ್ರೆ ಮುಂದೆ ಹೇಳ್ತಾರೆ ವಿವೇಕಾನಂದರು, ಮೃತ್ಯುವೆಂಬುದು ಶಾಪ, ಬದುಕು ಬೇರೇನಲ್ಲ, ಬದುಕು ಕೂಡ ಏನು ಮೃತ್ಯುವೇ. ದುಃಖ ಅಂತ ಹೇಳ್ತೀವಲ್ಲ, ದುಃಖ ದೋಷಾನುದರ್ಶನಂ ಅನ್ನುವ ಮಾತು ಗೀತೆಯಲ್ಲೂ ಬರುತ್ತೆ. ದುಃಖವನ್ನ ಕಾಣಬೇಕು, ಜಗತ್ತಿನಲ್ಲಿ ದುಃಖವನ್ನ ಕಾಣಬೇಕು ಅಂತ. ನಾವು ಸಾಮಾನ್ಯವಾಗಿ ಏನ್ ಅರ್ಥ ಮಾಡ್ಕೊಳ್ತೀವಿ ಅಂತಂದ್ರೆ ದುಃಖವನ್ನ ದುಃಖ ಅಂತ ನೋಡೋದು ಅಂತ. ಆದ್ರೆ ಬುದ್ಧನ ಒಂದು ಪರಿಷ್ಕರಣ ಏನಿದೆ ಗೊತ್ತಾ, ಅಮೆಂಡ್ಮೆಂಟು, ನೀವು ಯಾವುದನ್ನ ಸುಖ ಅಂದುಕೊಳ್ತೀರಾ ಅದು ಕೂಡ ದುಃಖವೇ ಅಂತ.
ಈ ಸುಖವನ್ನೂ ದುಃಖ ಅಂತ ಪರಿಭಾವಿಸಬೇಕಾದರೆ ನಮ್ಮ ವ್ಯಕ್ತಿತ್ವವೇ ಸಮಗ್ರವಾಗಿ ಆ ಪರಿಪ್ರೇಕ್ಷ್ಯ, ಆ ನೋಡುವ ನೋಟವೇ ಬದಲಾಗಬೇಕಾಗತ್ತೆ. ಆದ್ದರಿಂದ ಮೃತ್ಯುವೆಂಬುದು ಶಾಪ, ಬದುಕು ಬೇರೇನಲ್ಲ, ಹುಟ್ಟು ಸಾವುಗಳೆರಡು ನಿಲ್ಲುವುದೇ ಪರಮಗುರಿ. ಇದು ಬಹಳ ಮುಖ್ಯವಾದದ್ದು. ಆದ್ದರಿಂದ ಹೀಗೆ ಮಾತನ್ನು ಹೇಳಿ ಕೊನೆಯಲ್ಲಿ ಬುದ್ಧನಿಗೆ ವಿವೇಕಾನಂದರು ನಮನವನ್ನ ಸಲ್ಲಿಸ್ತಾ ಇದ್ದಾರೆ. ಓಂ ಆ ಭಗವಂತನನ್ನು, ಬುದ್ಧನನ್ನು, ಎಚ್ಚೆತ್ತವನನ್ನು ನಮಿಸುವೆನು ನಾನು. ನಮಸ್ಕಾರ.